ನಮಸ್ಕಾರ ಗುರು, ನೀವು ನೋಡ್ತಾ ಇದ್ರೆ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ವಿರುದ್ಧ ಎಲ್ ಎಸ್ ತಂಡ ಗೆದ್ದ ನಂತರ ನಮ್ಮ ಕನ್ನಡಿಗ KL Rahul ಅವರು ಏನಂತ ಹೇಳಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನೆನ್ನೆ ನಮ್ಮ ಆರ್ ಸಿ ಬಿ ತಂಡ ಗೆಲ್ಲೋ ಪಂದ್ಯ ಸೋಲ್ತು ಅಂತ ತಪ್ಪಾಗ ಅಂತ ಹೇಳ್ಬೇಕು. ವಿಕೆಟ್ಗಳನ್ನ ಒಪ್ಪಿಸ್ತು ಅಂತ ಹೇಳ್ಬೇಕು. ಅಂತ ಲಾಸ್ಟ್ ಮೂಮೆಂಟಲ್ಲಿ ಲೋಮ್ರ ಅವರು ಆಡ್ಬೇಕಾದ್ರೆ ಒಂದು ಓಪ್ ಇತ್ತು ಅಂತ ಹೇಳ್ಬೇಕು. ಅವರು ಔಟ್ ನಂತರ ಆ ಓಪ್ ಹೋಯ್ತು ಅಂತ ಹೇಳ್ಬೇಕು ಗುರು. ಪಂಜಾಬ್ ಇದು ಸೇಮ್ ರನ್ನು ಅಂತ ಹೇಳ್ಬೇಕು. ಆದರೆ ವಿರಾಟ್ ಕೊಹ್ಲಿ ನಿಂತಿದ್ರು ಅಂತ ಹೇಳ್ಬೇಕು. ಅಂದ್ರೆ ಲಾಸ್ಟಲ್ಲಿ ಡಿ ಕೆ ಲೋಮ್ರ ಅವರು ಫಿನಿಶ್ ಮಾಡ್ರು ಅಂತ ಹೇಳ್ಬೇಕು. ಇವತ್ತು ವಿರಾಟ್ ಕೊಹ್ಲಿ ನಿಲ್ಲಿಲ್ಲ ಮತ್ತು ಡಿ ಕೆ ಅವರು ಫಿನಿಶ್ ಮಾಡಲಿಲ್ಲ, ಆ ಕಾರಣಕ್ಕೆ ಮ್ಯಾಚ್ ಸೋಲ್ತು ಅಂತ ಹೇಳ್ಬೇಕು. ಒಟ್ಟು ನಮ್ಮ ಟೀಮ್ ಅವರು ಟೀಮಿಗೆ ಟೀಮೇ ಸರಿ ಇಲ್ಲ ಅಂತ ಹೇಳ್ಬೇಕು. ಆ ರೀತಿ ಬ್ಯಾಡ್ ಫಾರ್ಮಲ್ಲಿದ್ದಾರೆ ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು, ಬ್ಯಾಟ್ಸ್ಮನ್ಗಳಾಗಿರ್ಬೋದು, ಬೌಲರ್ಸ್ಗಳಾಗಿರ್ಬೋದು. ಸಿರಾಜಣ್ಣ ಪವರ್ ಪ್ಲೇಲಿ ವಿಕೆಟ್ ಎತ್ಕೊಡ್ತಿಲ್ಲ. ಮೊದಲು ಸಿರ ಹೋದ ವರ್ಷ ಸಿರಾಜಣ್ಣ ಕಾಣ್ತಾ ಇಲ್ಲ ಅಂತ ಹೇಳ್ಬೇಕು. ಮತ್ತು ಹೋದ ವರ್ಷದ ವಿರಾಟ್ ಕೊಹ್ಲಿ ಕಾಣ್ತಾ ಇಲ್ಲ. ವಿರಾಟ್ ಕೊಹ್ಲಿ ಅವರು ಕಾಣ್ತಾ ಇದ್ದಾರೆ, ಆದರೆ ಮ್ಯಾಕ್ಸ್ವೆಲ್ ಡೂಪ್ಲೆಸ್ ಅವರು ಕಾಣ್ತಿಲ್ಲ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಕಾಣಿಸೋ ಕಮೆಂಟ್ ಮಾಡಿ ಗುರು. KL Rahul ಅಂತ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಾವು ಟಾಸ್ ಸೋತಿ ಬ್ಯಾಟಿಂಗ್ ಬಂದಾಗ ನಮಗೂ ಕೂಡ ಸ್ವಲ್ಪ ರನ್ ಬರ್ತಿಲ್ಲ ಅಂತ ಹೇಳ್ಬೇಕು, ಸ್ಟ್ರಗಲ್ ಮಾಡ್ತು ಅಂತ ಹೇಳ್ಬೇಕು. ಲಾಸ್ಟಲ್ಲಿ ಪೂರ್ಣ ಅವರು ಚೆನ್ನಾಗಿ ಆಟ ಆಡಿ ಒಳ್ಳೆ ಸ್ಕೋರ್ನ ಕಟ್ಟರು ಅಂತ ಹೇಳ್ಬೇಕು. ಈ ಪಿಚ್ಚಲ್ಲಿ ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟನೇ ಇತ್ತು ಅಂತ ಹೇಳ್ಬೇಕು. ಆದರೆ ನಮ್ಮ ಬೌಲರ್ಸ್ಗಳು ತುಂಬಾ ಬ್ಯಾ ಬೌಲಿಂಗ್ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೇಕು. ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಸ್ಟ್ರಗಲ್ ಪಟ್ಟರು ಅಂತ ಹೇಳ್ಬೇಕು ನಮ್ಮ ಫೇಸ್ಗೆ ಅಂತ ಹೇಳ್ಬೇಕು. ಮುಖೇಶ್ ಯಾದವ್ ಒಳ್ಳೆ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ಫೇಸಲ್ಲಿ ನಾವು ಎದುರಿಸಿದ್ವು ಅಂತ ಹೇಳ್ತೀವಿ. ಅದು ಬಿಡ್ತು ಅಂತಾರೆ ಆರ್ ಸಿ ಬಿ ತಂಡ ಸ್ವಲ್ಪ ನಿಂತು ಆಡ್ತಾರೆ ಒಬ್ಬ ಪ್ಲೇಯರ್ಸು ಅಂತಾರೆ. ಈ ಸ್ಕೋರ್ ಏನು ದೊಡ್ಡದಲ್ಲ ಇತ್ತಿನ ಸ್ವಾಮಿ ಸ್ಟೇಡಿಯಮಲ್ಲಿ ಇದೊಂಥರ ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಈ ಪಿಚ್ಚಲ್ಲಿ ಈ ಸ್ಕೋರ್ ಡಿಫೆಂಡ್ ಮಾಡ್ಕೊಂಡು ನಮಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳಬೇಕು. ಇದು ನಮಗೆ ಅಂತ ಒಬ್ಬ ಗೆಲುವು ತುಂಬ ಖುಷಿ ನೀಡ್ತಿದೆ ಅಂತ ಹೇಳಬೇಕು ಅಂತ KL Rahul ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಈ ಸ್ಕೋರ್ನ ಡಿಫೆಂಡ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ ಅಂತ ಹೇಳಬೇಕು ಗುರು. ಅಂದರೂ ಕೂಡ ಡಿಫೆಂಡ್ ಮಾಡ್ಕೊಂಡು ಗೆದ್ದಾರೆ ಎಲ್ ಎಸ್ ತಂಡ ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ತಂಡ ಇದೇ ಅಲ್ವಾ, ಇದೇ ಸ್ಕೋರ್ನ ಕೆ ಕೆ ಆರ್ ಉತ್ತಾಯ ಹೊಡೆದಂಗೆ ಹೊಡ್ಸ್ಕೊತಪ್ಪ. ಇವ್ರು ಹೊಡಿಲೇ ಇಲ್ಲ, ನಮಗೆ ಏನು ಆಟ ಆಡ್ತಾ ಹೋಗಿ ಹೋಗಿ. ನೀವು ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ತಡ ಬಾಯ್ ಬಂದು ನಮಸ್ಕಾರ.